ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಯುದ್ಧಕಾಂಡದ ಭಾಗಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಶಂಖಚೂಡನನ್ನು ರುದ್ರನು ತನ್ನ ತ್ರಿಶೂಲದಿಂದ ವಧಿಸಿದ ಕಥಾಭಾಗವನ್ನು, ಅದಕ್ಕೂ ಪೂರ್ವದಲ್ಲಿ ಶಂಖಚೂಡನನ್ನು ರಕ್ಷಿಸುತ್ತಿದ್ದ ಆತನ ತೋಳಿನಲ್ಲಿದ್ದ ಕೃಷ್ಣ ಕವಚವನ್ನು ಸ್ವಯಂ ವಿಷ್ಣುವೇ ಆತನನ್ನು ವಂಚಿಸಿ ಬ್ರಾಹ್ಮಣ ರೂಪದಲ್ಲಿ ಬಂದು ಬೇಡಿ ಪಡೆದಾಗ ಆ ಕೃಷ್ಣ ಕವಚವನ್ನು ಕಳೆದುಕೊಳ್ಳುತ್ತಾನೆ. ಶಂಖಚೂಡನ ಪತ್ನಿಯಾದ ತುಳಸಿಯ ಪಾತಿವೃತ್ಯದಿಂದಲೇ ಶಂಖಚೂಡನು ರಕ್ಷಿಸಲ್ಪಡುತ್ತಿದ್ದ ಎಂಬುದನ್ನು ಅರಿತ ವಿಷ್ಣುವು ಆ ತುಳಸಿಯ ಶೀಲವನ್ನು ಕೆಡಿಸುತ್ತಾನೆ. ಈ ವಿಚ ವಿಷಯಗಳನ್ನು ಅಂದರೆ ಹೇಗೆ ವಿಷ್ಣುವು ತುಳಸಿಯ ಶೀಲಹರಣ ಮಾಡಿದ ಹಾಗೂ ಯಾವ ರೀತಿಯಲ್ಲಿ ತುಳಸಿ ಶಾ ಸಾಲಿಗ್ರಾಮ ಶಿಲೆಗಳ ಮಹತ್ವವನ್ನು ವ್ಯಾಸರು ಕೇಳಿದಾಗ ಸನತ್ಕುಮಾರರು ವ್ಯಾಸರಲ್ಲಿ ಹೇಳುತ್ತಿರುವರು. ಮಹರ್ಷಿಗಳೇ, ರಣಭೂಮಿಯಲ್ಲಿ ಆಕಾಶವಾಣಿಯನ್ನು ಕೇಳಿ ದೇವೇಶ್ವರ ಶಂಭುವು ಶ್ರೀಹರಿಯನ್ನು ಪ್ರೇರೇಪಿಸಿದಾಗ ಅವನು ಕೂಡಲೇ ತನ್ನ ಮಾಯೆಯಿಂದ ಬ್ರಾಹ್ಮಣನ ವೇಷವನ್ನು ಧರಿಸಿ ಶಂಖಚೂಡನ ಬಳಿಗೆ ಹೋಗಿ ಅವನಿಂದ ಪರಮೋತ್ತಮ ಕವಚವನ್ನು ಕೇಳಿಕೊಂಡನು. ನಂತರ ಅವನು ಶಂಖಚೂಡನ ರೂಪವನ್ನು ಧರಿಸಿ ತುಳಸಿಯ ಮನೆಗೆ ಹೋದನು. ಅಲ್ಲಿಗೆ ಹೋಗಿ ಅರಮನೆಯ ದ್ವಾರದಲ್ಲಿ ನಗಾರಿಯನ್ನು ಬಾರಿಸಿ ಜಯ ಜಯಕಾರದಿಂದ ಸುಂದರಿ ತುಳಸಿಗೆ ತಾನು ಬಂದಿರುವ ಸೂಚನೆಯನ್ನು ಕೊಟ್ಟನು. ಅದನ್ನು ಕೇಳಿ ಸತೀ ಸಾಧ್ವಿ ತುಳಸಿಯು ಆದರದಿಂದ ಕಿಟಕಿಯಿಂದ ರಾಜಬೀದಿಯ ಕಡೆಗೆ ಇಣುಕಿದಳು. ತನ್ನ ಪತಿಯು ಬಂದಿರುವುದನ್ನು ಕಂಡು ಆಕೆಯು ಪರಮಾನಂದ ಮಗ್ನಳಾದಳು. ಅವಳು ಕೂಡಲೇ ಬ್ರಾಹ್ಮಣರಿಗೆ ಧನವನ್ನು ದಾನ ಮಾಡಿ ಅವರಿಂದ ಸ್ವಸ್ತಿ ವಾಚನ ಮಾಡಿಸಿದಳು ಮತ್ತು ತನ್ನನ್ನು ಶೃಂಗರಿಸಿಕೊಂಡಳು. ಇತ್ತ ದೇವತೆಗಳ ಕಾರ್ಯವನ್ನು ಸಿದ್ಧಗೊಳಿಸಲು ಮಾಯೆಯಿಂದ ಶಂಖಚೂಡನ ರೂಪವನ್ನು ಧರಿಸಿದ ಭಗವಾನ್ ವಿಷ್ಣುವು ರಥದಿಂದ ಇಳಿದು ತುಳಸಿಯ ಭವನಕ್ಕೆ ಹೋದನು. ತುಳಸಿಯು ಪತಿರೂಪದಿಂದ ಬಂದಿರುವ ಭಗವಂತನನ್ನು ಪೂಜಿಸಿದಳು. ಅನೇಕ ವಿಧವಾಗಿ ಮಧುರ ಮಾತುಗಳನ್ನಾಡುತ್ತಾ ಅವನೊಂದಿಗೆ ರಮಿಸಿದಳು. ಆಗ ಆ ಸಾಧ್ವಿಯು ಸುಖ ಸಾಮರ್ಥ್ಯ ಆಕರ್ಷಣೆಗಳಲ್ಲಿ ಉಂಟಾದ ವ್ಯತಿಕ್ರಮವನ್ನು ನೋಡಿ ವಿಚಾರ ಮಾಡಿದಾಗ ಸಂದೇಹವು ಉತ್ಪನ್ನವಾಗಿ ನೀನು ಯಾರು ಎಂದು ಗದರಿಸುತ್ತಾ ತುಳಸಿಯು ಕೇಳುತ್ತಾಳೆ. ದುಷ್ಟನೇ, ಮಾಯೆಯಿಂದ ನನ್ನನ್ನು ಉಪಭೋಗಿಸಿದ ನೀನು ಯಾರಾಗಿರುವೆ? ಬೇಗನೆ ಹೇಳು. ನೀನು ನನ್ನ ಸತೀತ್ವವನ್ನು ಭ್ರಷ್ಟಗೊಳಿಸಿರುವೆ. ಆದ್ದರಿಂದ ನಾನು ಈಗಲೇ ನಿನ್ನ ನಿನಗೆ ಶಪಿಸುತ್ತಿದ್ದೇನೆ. ಸನತ್ಕುಮಾರರು ಹೇಳುತ್ತಾರೆ, ಬ್ರಹ್ಮನ್, ತುಳಸಿಯ ವಚನವನ್ನು ಕೇಳಿ ಶ್ರೀಹರಿಯು ಲೀಲೆಯಿಂದ ತನ್ನ ಪರಮ ಮನೋಹರ ಮೂರ್ತಿಯನ್ನು ಧರಿಸಿದನು. ಆಗ ಆ ರೂಪವನ್ನು ನೋಡಿ ತುಳಸಿಯು ಇವನು ಸಾಕ್ಷಾತ್ ವಿಷ್ಣುವಾಗಿರುವನೆಂದು ಗುರುತಿಸಿದಳು. ಆದರೆ ಆಕೆಯ ಪಾತಿವೃತ್ಯವು ನಷ್ಟವಾಗಿ ಹೋಗಿತ್ತು. ಆದ್ದರಿಂದ ಅವಳು ಕುಪಿತಳಾಗಿ ವಿಷ್ಣುವಿನಲ್ಲಿ ನುಡಿಯುತ್ತಾಳೆ.
ಎಲೈ ವಿಷ್ಣುವೇ, ನಿನ್ನ ಮನಸ್ಸು ಕಲ್ಲಿನಂತೆ ಕಠೋರವಾಗಿದೆ. ನಿನ್ನಲ್ಲಿ ದಯೆಯು ಕಿಂಚಿತ್ತೂ ಇಲ್ಲ. ನನ್ನ ಪತಿಧರ್ಮವು ಭಂಗವಾದುದರಿಂದ ನಿಶ್ಚಯವಾಗಿಯೂ ನನ್ನ ಸ್ವಾಮಿಯು ಸಾಯುವನು. ನೀನು ಪಾಷಾಣದಂತೆ ಕಠೋರನು, ದಯಾರಹಿತನು, ದುಷ್ಟನೂ ಆಗಿರುವೆ. ಆದ್ದರಿಂದ ನೀನು ನನ್ನ ಶಾಪದಿಂದ ಪಾಷಾಣ ಸ್ವರೂಪನಾಗು ಎಂದು ಶಪಿಸಿದಳು. ಸನತ್ಕುಮಾರರು ಹೇಳುತ್ತಾರೆ, ಮುನಿಯೇ, ಹೀಗೆ ಹೇಳಿ ಶಂಖಚೂಡನ ಆ ಸತಿ ಸಾಧ್ವಿ ತುಳಸಿಯು ಬಿಕ್ಕಿ ಬಿಕ್ಕಿ ಅಳುತ್ತಾ ಶೋಕಾರ್ತಳಾಗಿ ಅನೇಕ ವಿಧದಿಂದ ವಿಲಾಪಿಸತೊಡಗಿದಳು. ಅಷ್ಟರಲ್ಲಿ ಅಲ್ಲಿ ಭಕ್ತವತ್ಸಲ ಭಗವಾನ್ ಶಂಕರನು ಪ್ರಕಟನಾಗಿ ಆಕೆಯನ್ನು ಸಮಜಾಯಿಸುತ್ತಾ ಇಂತೆಂದನು: ದೇವಿ, ದುಃಖವನ್ನು ದೂರಗೊಳಿಸುವ ನನ್ನ ಮಾತನ್ನು ಕೇಳು. ಶ್ರೀಹರಿಯು ಸ್ವಸ್ಥ ಚಿತ್ತದಿಂದ ಕೇಳಲಿ. ಏಕೆಂದರೆ ನಿಮ್ಮಿಬ್ಬರಿಗೂ ಸುಖವಾಗುವುದನ್ನೇ ನಾನು ಹೇಳುತ್ತಿದ್ದೇನೆ. ಭದ್ರೆ, ನೀನು ಯಾವ ಮನೋರಥಕ್ಕಾಗಿ ತಪಸ್ಸು ಮಾಡಿದ್ದೆಯೋ ಅದು ಇದೇ ತಪಸ್ಸಿನ ಇದ್ ಅಂದರೆ ಈಗ ನಡೆಯುತ್ತಿರುವುದೆಲ್ಲವೂ ಅದೇ ತಪಸ್ಸಿನ ಫಲವಾಗಿದೆ. ಅಂದರೆ ಹಿಂದೆ ಬದರಿಕಾಶ್ರಮದಲ್ಲಿ ತುಳಸಿಯು ಮಾಡುತ್ತಿದ್ದ ತಪಸ್ಸು ವಿಷ್ಣುವನ್ನು ಕುರಿತದ್ದಾಗಿತ್ತು. ಅದು ಬೇರೆ ಹೇಗಾಗಬಲ್ಲದು? ಅದಕ್ಕಾಗಿ ನಿನಗೆ ಅದಕ್ಕನುರೂಪವಾಗಿಯೇ ಫಲವು ಪ್ರಾಪ್ತವಾಗಿದೆ. ಈಗ ನೀನು ಈ ಶರೀರವನ್ನು ತ್ಯಜಿಸಿ ದಿವ್ಯ ದೇಹವನ್ನು ಧರಿಸಿ ದಿವ್ಯ ದೇಹವನ್ನು ಧರಿಸಿಕೊ ಮತ್ತು ಲಕ್ಷ್ಮಿಯಂತೆ ನಿತ್ಯ ಶ್ರೀಹರಿಯೊಂದಿಗೆ ವೈಕುಂಠದಲ್ಲಿ ವಿಹರಿಸುತ್ತಿರು. ನೀನು ಬಿಟ್ಟ ಈ ಶರೀರವು ನದಿಯಾಗಿ ಪರಿವರ್ತಿತವಾಗುವುದು. ಆ ನದಿಯು ಭಾರತ ವರ್ಷದಲ್ಲಿ ಪುಣ್ಯರೂಪಿ ಗಂಡಕಿ ಎಂಬ ಹೆಸರಿನಿಂದ ಪ್ರಸಿದ್ಧವಾಗುವುದು. ಈಗಲೂ ಈ ಗಂಡಕಿ ನದಿಯು ನೇಪಾಳ ಪ್ರಾಂತ್ಯದಲ್ಲಿ ಹರಿಯುತ್ತದೆ. ಮಹಾದೇವಿಯೇ, ಕೆಲವು ಕಾಲಾಂತರದಲ್ಲಿ ನನ್ನ ವರದ ಪ್ರಭಾವದಿಂದ ದೇವಪೂಜೆಯ ಸಾಮಗ್ರಿಯಲ್ಲಿ ತುಳಸಿಯ ಪ್ರಧಾನ ಸ್ಥಾನ ಉಂಟಾದೀತು. ಸುಂದರಿ, ನೀನು ಸ್ವರ್ಗ ಮರ್ತ್ಯ ಪಾತಾಳಗಳಲ್ಲಿ ಸದಾ ಶ್ರೀಹರಿಯ ಬಳಿಯಲ್ಲೇ ವಾಸಿಸುವೆ ಹಾಗೂ ಪುಷ್ಪಗಳಲ್ಲಿ ಶ್ರೇಷ್ಠವಾದ ತುಳಸಿಯ ಗಿಡವಾಗುವೆ. ನೀನು ವೈಕುಂಠದಲ್ಲಿ ದಿವ್ಯ ರೂಪಧಾರಿ ವೃಕ್ಷಾಧಿಷ್ಠಾತ್ರಿ ದೇವಿಯಾಗಿ ಸದಾ ಏಕಾಂತದಲ್ಲಿ ಶ್ರೀಹರಿಯ ಜೊತೆಗೆ ಕ್ರೀಡಿಸುತ್ತಿರುವೆ. ಮೂಲತಃ ಶಂಖಚೂಡನು ತುಳಸಿಯನ್ನು ಬಂದು ಬದ್ರಿಕಾಶ್ರಮದಲ್ಲಿ ನೋಡಿದಾಗ ತುಳಸಿ ದೇವಿಯು ಶ್ರೀಹರಿಯ ಸಾನ್ನಿಧ್ಯವನ್ನು ಬಯಸಿ ತಪಸ್ಸು ಮಾಡುತ್ತಿದ್ದಳು. ಆದರೆ ಕರ್ಮಾಂತರದಿಂದಾಗಿ ಕರ್ಮ ಕಾರಣದಿಂದಾಗಿ ಬ್ರಹ್ಮನ ಮಾತಿನಂತೆ ಆಕೆ ಶಂಖಚೂಡನನ್ನು ವಿವಾಹವಾಗಿ ಈಗ ಶ್ರೀಹರಿಯಿಂದಲೇ ಆಕೆಯ ಶೀಲವು ಭ್ರಷ್ಟಗೊಳಿಸಲ್ಪಟ್ಟರು. ಆ ಕಾರಣದಿಂದಾಗಿಯೇ ಆಕೆಯು ದೇಹವನ್ನು ತೊರೆದು ಶ್ರೀಹರಿಯ ಸನ್ನಿಧಾನವನ್ನೇ ಹೊಂದಲಿರುವಳು.
ಅತ್ತ ಭಾರತ ವರ್ಷದಲ್ಲಿ ನದಿಗಳ ಅಧಿಷ್ಠಾತ್ರಿ ದೇವಿಯಾಗಿ ಪರಮ ಪುಣ್ಯ ಪ್ರದಾನ ಮಾಡುವುದಾಗಿ ಶ್ರೀಹರಿಯ ಅಂಶ ಸಂಭೂತ ಲವಣ ಸಾಗರದ ಪತ್ನಿಯಾಗುವೆ. ಶ್ರೀಹರಿಯು ಕೂಡ ನಿನ್ನ ಶಾಪದಿಂದ ಕಲ್ಲಾಗಿ, ಏಕೆಂದರೆ ಆಕೆ ಈಗಾಗಲೇ ಪಾಷಾಣವಾಗು ಎಂದು, ನೀನು ಪಾಷಾಣ ಹೃದಯ ಅಂದ್ರೆ ಕಲ್ಲು ಹೃದಯಿಯಾಗಿರುವುದರಿಂದ ಕಲ್ಲಾಗಿ ಹೋಗು ಎಂದು ಶಪಿಸಿರುವಳು. ಆ ಶಾಪದ ಕಾರಣದಿಂದಾಗಿ ಶ್ರೀಹರಿಯು ಕೂಡ ಕಲ್ಲಾಗಿ ಭಾರತದಲ್ಲಿ ಗಂಡಕೀ ನದಿಯ ಜಲದಲ್ಲಿ ವಾಸಿಸುವನು. ಅಲ್ಲಿ ಹರಿತವಾದ ದಾಡೆಗಳುಳ್ಳ ಕೋಟಿ ಕೋಟಿ ಭಯಂಕರ ಕೀಟಗಳು ಆ ಕಲ್ಲುಗಳನ್ನು ಕೊರೆದು ಅದರ ಮಧ್ಯಭಾಗದಲ್ಲಿ ಚಕ್ರದ ಆಕಾರವನ್ನು ಉಂಟು ಮಾಡುವವು. ಅದರ ಭೇದದಿಂದ ಅತ್ಯಂತ ಪುಣ್ಯಪ್ರದ ಶಾಲಗ್ರಾಮ ಶಿಲೆ ಎಂದು ಅದು ಹೇಳಲ್ಪಡುವುದು. ಚಕ್ರಗಳ ಭೇದಗಳಿಂದಾಗಿ ಲಕ್ಷ್ಮೀನಾರಾಯಣ ಮುಂತಾದ ಹೆಸರುಗಳು ಹೆಸರುಗಳಿಂದ ಆ ಸಾಲಿಗ್ರಾಮಗಳು ಪ್ರಸಿದ್ಧವಾಗುವವು. ವಿಷ್ಣುವಿನ ಶಾಲಗ್ರಾಮ ಶಿಲೆ ಮತ್ತು ವೃಕ್ಷರೂಪಿಣಿ ತುಳಸಿಯ ಸಮಾಗಮವು ಸದಾ ಅನುಕೂಲ ಹಾಗೂ ಅನೇಕ ವಿಧದ ಪುಣ್ಯಗಳನ್ನು ವೃದ್ಧಿಗೊಳಿಸುವುದಾಗಿರುವುದು. ಈ ಕಾರಣದಿಂದಾಗಿಯೇ ಸಾಲಿಗ್ರಾಮ ಶಿಲೆಯು ಇರುವಲ್ಲಿ ಅದಕ್ಕೆ ತುಳಸಿಯನ್ನು ಏರಿಸುತ್ತಾರೆ. ಭದ್ರೆ, ಶಾಲಗ್ರಾಮ ಶಿಲೆಯಿಂದ ತುಳಸಿ ಪತ್ರವನ್ನು ದೂರ ಮಾಡುವವನಿಗೆ ಜನ್ಮಾಂತರದಲ್ಲಿ ಸ್ತ್ರೀ ವಿಯೋಗವಾಗುವುದು ಹಾಗೂ ಶಂಖವನ್ನು ದೂರಗೊಳಿಸಿ ತುಳಸಿ ಪತ್ರವನ್ನು ಬೇರೆ ಮಾಡುವವನು ಕೂಡ ಭಾರ್ಯಾಹೀನನಾಗಿ ಏಳು ಜನ್ಮಗಳವರೆಗೂ ರೋಗಿಯಾಗಿರುವನು. ಶಾಲಗ್ರಾಮವನ್ನು ತುಳಸಿ ಮತ್ತು ಶಂಖವನ್ನು ಒಟ್ಟಿಗೆ ಇಟ್ಟು ರಕ್ಷಿಸುವ ಜ್ಞಾನಿ ಪುರುಷನು ಶ್ರೀಹರಿಗೆ ಪ್ರಿಯನಾಗುವನು. ಈ ಕಾರಣದಿಂದಾಗಿ ಪೂಜೆ ಮಾಡುವಾಗ ಸಾಲಗ್ರಾಮವನ್ನು ಹಾಗೂ ಶಂಖವನ್ನು ಜೊತೆಯಲ್ಲಿ ಇಟ್ಟು ತುಳಸಿಯಿಂದ ಅವನ್ನು ಪೂಜಿಸುತ್ತಾರೆ. ಇಲ್ಲಿ ಶಂಖನು ಶಂಖವು ಮೂಲತಃ ಶಂಖಚೂಡನ ರೂಪವಾಗಿದ್ದು ಶಂಖಚೂಡನ ಅಸ್ಥಿಗಳಿಂದಲೇ ರಚಿತವಾಗಿದ್ದು ಶಂಖಚೂಡನು ಶ್ರೀಹರಿಯ ಪಾರ್ಷದನಾಗಿರುವನು. ಸನತ್ಕುಮಾರರು ಹೇಳುತ್ತಾರೆ, ವ್ಯಾಸರೇ, ಹೀಗೆ ಹೇಳಿ ಶಂಕರನು ಆ ಶಾಲಗ್ರಾಮದ ಮತ್ತು ತುಳಸಿಯ ಪರಮ ಪುಣ್ಯದಾಯಕ ಮಹಾತ್ಮವನ್ನು ವರ್ಣಿಸಿದನು. ಅನಂತರ ಅವನು ಶ್ರೀಹರಿಯನ್ನು ಹಾಗೂ ತುಳಸಿಯನ್ನು ಆನಂದಿತಗೊಳಿಸಿ ಅಂತರ್ಧಾನನಾದನು. ಹೀಗೆ ಸದಾ ಸತ್ಪುರುಷರಿಗೆ ಕಲ್ಯಾಣವನ್ನುಂಟು ಮಾಡುವ ಶಂಭುವು ತನ್ನ ಸ್ಥಾನಕ್ಕೆ ಹೊರಟು ಹೋದನು. ಶಂಭುವಿನ ಮಾತನ್ನು ಕೇಳಿ ತುಳಸಿಗೆ ಬಹಳ ಸಂತೋಷವಾಯಿತು. ಆಕೆಯು ಶರೀರವನ್ನು ತ್ಯಜಿಸಿ ದಿವ್ಯ ರೂಪವನ್ನು ಧರಿಸಿದಳು. ಆಗ ಕಮಲಾಪತಿ ವಿಷ್ಣುವು ಆಕೆಯನ್ನು ಕರೆದುಕೊಂಡು ವೈಕುಂಠಕ್ಕೆ ಹೊರಟು ಹೋದನು. ಆಕೆಯು ಬಿಟ್ಟ ಶರೀರದಿಂದ ಗಂಡಕಿ ನದಿಯಾಗಿ ಆ ತುಳಸಿಯು ಪ್ರಕಟಳಾದಳು. ಭಗವಾನ್ ಅಚ್ಯುತನು ಕೂಡ ಅದರ ತಟದಲ್ಲಿ ಮನುಷ್ಯರಿಗೆ ಪುಣ್ಯ ಪ್ರದಾನ ಮಾಡುವ ಶಿಲೆಯಾಗಿ ರೂಪುಗೊಂಡನು. ಮುನಿಯೇ, ಆ ಶಿಲೆಗಳಲ್ಲಿ ಕೀಟಗಳು ಅನೇಕ ರೀತಿಯ ಛಿದ್ರಗಳನ್ನು ಮಾಡುತ್ತಿದ್ದವು. ಅವುಗಳಲ್ಲಿ ಗಂಡಕಿಯ ನೀರಿನಲ್ಲಿ ಬೀಳುವ ಶಿಲೆಗಳು ಪರಮ ಪುಣ್ಯಪ್ರದವಾಗುತ್ತವೆ. ನೆಲದಲ್ಲೇ ಉಳಿಯುವ ಶಿಲೆಗಳನ್ನು ಪಿಂಗಳ ಎಂದು ಹೇಳಲಾಗುತ್ತದೆ. ಅವು ಪ್ರಾಣಿಗಳಿಗೆ ಸಂತಾಪಕಾರಕವಾಗುತ್ತವೆ.
ವ್ಯಾಸರೇ, ಹೀಗೆ ನಿಮ್ಮ ಪ್ರಶ್ನೆಗನುಸಾರವಾಗಿ ನಾನು ಪುಣ್ಯಪ್ರದವಾದ ಮನುಷ್ಯರ ಎಲ್ಲ ಕಾಮನೆಗಳನ್ನು ಪೂರ್ಣಗೊಳಿಸುವಂತಹ ಶಂಭುವಿನ ಚರಿತ್ರವನ್ನು ತಿಳಿಸಿರುವೆ. ಈ ಪುಣ್ಯ ಆಖ್ಯಾನವು ವಿಷ್ಣುವಿನ ಮಹಾತ್ಮ್ಯದಿಂದ ಕೂಡಿದ್ದು ಭೋಗ ಮತ್ತು ಮೋಕ್ಷವನ್ನು ಕೊಡುವಂತಹುದನ್ನು ನಿಮಗೆ ವರ್ಣಿಸಿರುವೆನು. ಇನ್ನು ಏನನ್ನು ನೀವು ಕೇಳಬೇಕೆಂದಿರುವಿರಿ? ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.